ಒಂದು ಆನೆ ಒಂದು ನಾಯಿ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿದ್ರೆ ಪದೇ ಪದೇ ಮಾಡುತ್ತೆ. ಆದರೆ ಕರಡಿ ಆನೆ ಅದಕ್ಕೂ ಒಂದೊಂದು ಹೇಳ್ತಾರಲ್ಲ ನಮ್ಮ
ಅಣ್ಣ, ಈಗ ಪ್ರೆಷರ್ ಡೌನ್ ಆಯಿತು. ಈಗ ಒಂದು ಸ್ವಲ್ಪ ಪ್ರೆಷರ್ ಇತ್ತು, ಆನೆ ಹಿಡಿಬೇಕು ಅಂತ.
ಪ್ರೆಸರ್ ನಮಗೂ ಇಲ್ಲಿ ನಾ ನಾನು ನಾನು ನಾ ಆನೆಗಳ ಪರನೇ.
ಜನಗಳು
ಆದರೆ ಕರಡಿ ಬಗ್ಗೆನೂ ನಾನು ಹಿಂದೆ ಒಂದು ತಿಂಗಳ ಎರಡು ತಿಂಗಳಿಂದ ಯಾವುದೋ ಒಂದು ಯೂಟ್ಯೂಬ್ವರೆಗೆ ಹೇಳಿದ್ದೆ, ಅದು ತಪ್ಪಲ್ಲ, ಪಾಪ ಅದಕ್ಕೆ ಮದ ಬಂದಿದೆ, ಏನೋ ಒಂದು ಎರಡು ತಿಂಗಳು ಕಾಯಿರಿ ನೋಡೋಣ, ಪಾಪ ಒಳ್ಳೆ ಆನೆ ಆಗ್ತದೆ ಅಂತ.
ಹ್ಮ್ ಹ್ಮ್
ಆದರೆ ಅದರದ್ದು ಇದು ಜಾಸ್ತಿ ಆಯಿತು.
ಇಲ್ಲ, ಮಸ್ತ್ ಇದೆ.
ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಅಂತ ಅಂತಾರೆ, ಹಾಗೆ ಅದರ ಹಣೆಯಲ್ಲಿ ಬರ್ದಿತ್ತೇನು, ಅದಕ್ಕಿನ್ನೀಗ ಅರೆಸ್ಟ್ ಆಯಿತು, ಇನ್ನು ಜೀವಾವಧಿ ಶಿಕ್ಷೆ ಅದಕ್ಕೆ.
ಹೌದು.
ಆ ಸ್ವಚ್ಛಂದ ಬದುಕು, ಆ ತಿಳಿ ನೀರು, ಆ ಸೊಪ್ಪು, ಆ ತಿನ್ಕೊಂಡು ಆ ಆಟ ಆಡ್ಕೊಂಡು ಇದ್ದ ಆನೆ ಈಗ ಹೋಗಿ ಆ ಅಲ್ಲಿ ಜೈಲಲ್ಲಿ ಇನ್ನೇನು ಜೀವಾವಧಿ ಶಿಕ್ಷೆನೆ,
ಹ್ಮ್ ರೆಡಿ ಮಾಡ್ತಾರೆ ಚೆನ್ನಾಗಿ.
ಅದು ಹೋಯ್ತು, ಅದು ಜೀವನ ಹೋಗಿ ಆಯಿತು, ಮುಗೀತು.
ರೆಡಿ ರೆಡಿ ಮಾಡ್ತಾರಲ್ಲ,
ರೆಡಿ ಮಾಡಿರಿ ಏನು ಪ್ರಯೋಜನ? ಆ ಬದುಕು ಉಂಟಾ?
ಆ ಥರ ಫ್ರೀಡಮ್ ಇರಲ್ಲ.
ಇಲ್ಲ. ಅದಕ್ಕೆ ಬೇಕಾಗಿದ್ದ ಆಹಾರ ತಿಂತಿತ್ತು, ಅಲ್ಲಿ ಹೋಗಿ ಜೋಳ ತಿಂತಿತ್ತು ಕ್ವಿಂಟಲ್ ಗಟ್ಟಲೆ. ಒಂದು ಆನೆ ಒಂದು ದಿನಕ್ಕೆ ಇನ್ನೂರು ಇನ್ನೂರೈವತ್ತು ಕೆ ಜಿ ಫುಡ್ ಬೇಕು. ಈ ಆನೆಗಳೇನು ಕಡಿಮೆ ತಿಂತಿದ್ವಾ? ದಿವಸಕ್ಕೆ ಎರಡು ಕ್ವಿಂಟಲು ಇಲ್ಲ ರಾಗಿ ಇಲ್ಲ ಜೋಳ ತಿಂದಾಕ್ತಿತ್ತು.
ಖಾಲಿ ಮಾಡೋದು.
ಈಗ ಅದರ ನಮ್ಮಲ್ಲಿ ಹೇಳ್ತಾರಲ್ಲ, ನಮ್ಮಲ್ಲೆಲ್ಲ ಅದರ ಹಣೆಯಲ್ಲಿ ಬರ್ದಂಗೆ ಆಯಿತು. ಆದರೆ ಆದರೆ ಒಂದು ಲೆಕ್ಕ ಬೇಜಾರಾಗ್ತದೆ. ಆದ್ರೆ ನಾವು ಮನುಷ್ಯರ ಬಗ್ಗೆನೂ ಯೋಚನೆ ಮಾಡೋದಲ್ಲ, ಅಮಾಯಕರನ್ನ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಒಂದು ಒಂದ ಎರಡು ಜನನ ಸಾಯಿಸ್ತಿತ್ತದು, ಬಿಡ್ತಿರ್ಲಿಲ್ಲ.
ಹೌದು, ಭಾರಿ ರೋಷ ಜಾಸ್ತಿ ಆಗಿ.
ಅದಕ್ಕೆ ಅತಿ ಒಂಥರ ಹುಚ್ಚು ನಾಯಿ ಥರ ಈ ಥರ ಆನೆ ನಾನು ಹೇಳಿದ್ನಲ್ಲ, ನಾನು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ. ನಾನು ಒಂದು ಆನೆ ಬಗ್ಗೆ ಮಾತ್ರ ಓದಿದ್ದೆ. ಅದೇ ನನಗೆ ಹೇಳಿದ್ನಲ್ಲ, ನೇಪಾಳದಲ್ಲಿ ಒಬ್ಬ ಕ್ಯಾಪ್ಟನ್ ಗುಂಡು ಹೊಡೆದು ಸಾಯಿಸ್ತಾ ಅಂತ, ಅದು ಹಾಗೆ ಮಾಡ್ತಿತ್ತಂತೆ.
ಹಾ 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 ಹಾ
ಹಳ್ಳಿಗೆ ನುಗ್ಗಿ ನುಗ್ಗಿ ಎಲ್ಲ ಹಿಡಿದು ನುಗ್ಗಿ ಸಾಯಿಸ್ತಿತ್ತಂತೆ. ಅಂದರೆ ಅದಕ್ಕೆಲ್ಲ ನರಹಂತಕ ಆಗಕ್ಕೆ ಕಾರಣ ಮನುಷ್ಯರೇ. ಸಿಕ್ಕಿ ಇದ್ದಕ್ಕಿದ್ದಂಗೆ ಒಂದು ಪಾಪದು ಸೊಪ್ಪು ಹುಲ್ಲು ತಿನ್ಕೊಂಡು, ಅದೇನು ಆನೆ ಅಂದ್ರೆ ಏನಾರ ಮಾಂಸಾಹಾರಿಗಳ? ನೋಡಿ, ಒಂದು ಹುಲಿ ಇಲ್ಲ ಒಂದು ಚಿರತೆ ಇಲ್ಲ ಒಂದು ಸಿಂಹ ಒಂದು ಸತಿ ಮನುಷ್ಯನ ರುಚಿ ಹಿಡಿದ್ರೆ, ಮನುಷ್ಯನ ರಕ್ತ ಇಲ್ಲ ರಕ್ತ ಮಾಂಸ ಮಾಂಸ ತಿಂದರೆ ಅದು ಮನುಷ್ಯನ ಮಾಂಸ ಏನೋ ಭಾರಿ ರುಚಿ ಅಂತ.
ಹ್ಮ್ ಹ್ಮ್ ಹ್ಮ್
ಮನುಷ್ಯರನ್ನೇ ಹುಡ್ಕೊಂಡು ತಿನ್ನೋದು ಬಿಟ್ರೆ ಮತ್ತೆ ಬೇರೆ ಪ್ರಾಣಿ ಸಿಕ್ಕಿರೂ ತಿನ್ನಲ್ಲ.
ಹ್ಮ್
ಆದ್ರೆ ಆನೆ ಒಂದು ಸೊಪ್ಪು ತಿನ್ನೋದು, ಎಲ್ಲ ಹಣ್ಣು ಇದು ಇದು ತಿನ್ನೋದು, ಒಂದು ಸಸ್ಯಾಹಾರಿ ಪ್ರಾಣಿ.
ಹ್ಮ್
ಈ ರೀತಿ ಇದ್ದಕ್ಕಿದ್ದಂಗೆ ಮನುಷ್ಯರ ದ್ವೇಷಿ ಆಗಕ್ಕೆ ಕಾರಣ ಯಾರು? ಮನುಷ್ಯರು ತಾನೇ.
ಮನುಷ್ಯ ಮನುಷ್ಯ ಏನೋ ಒಂದು ತೊಂದರೆ ಮಾಡ.
ಇಡೀ ಒಂದು ನೂರು ಒಂದು ಹಳೆ ತಗೊಳ್ಳಿ, ಒಂದು ನೂರು ನೂರೈವತ್ತು ವರ್ಷದ ಹಿಂದೆ ಕಾಫಿ ತೋಟ ಮಾಡಿದ್ದ ಬ್ರಿಟಿಷರ್ಗಳು ಬಂದು.
ಹೌದು,
ಅದಕ್ಕಿಂತ ಮೊದಲು ಏನಾಗಿತ್ತು ಇಲ್ಲಿ?
ಫುಲ್ ಕಾಡು,
ಪೂರ್ತಿ ಕಾಡು. ಆನೆಗಳ ಪೂರ್ವಜರು ಆನೆಗಳ ಸಂತಾನನೇ ಇತ್ತು.
ರೋಡ್, ಆನೆ ರೋಡ್,
ಯಾ ಎಲ್ಲೂ ರೋಡ್ ಇರಲಿಲ್ಲ, ಎಲ್ಲೂ ವೆಹಿಕಲ್ ಅಡ್ಡ ಬರ್ತಿರ್ಲಿಲ್ಲ, ಎಲ್ಲೂ ರೈಲ್ ಬರ್ತಿರ್ಲಿಲ್ಲ, ಎಲ್ಲೂ ಆನೆ ದಾರಿಗಳಿಗೆ ಅಡ್ಡ ಇರಲಿಲ್ಲ, ಎಲ್ಲೂ ಈಗ ಕರೆಂಟ್ ಬೇಲಿ ಇರಲಿಲ್ಲ, ಏನೂ ಇರಲಿಲ್ಲ.
ಆನೆ.
ಆವಾಗ ಯಾವಾಗ ನಮ್ಮ ಹವಾಗುಣದಲ್ಲಿ, ನಮ್ಮ ಈ ಹವಾಮಾನದಲ್ಲಿ, ಈ ಹವಾಮಾನದಲ್ಲಿ ಕಾಫಿ ಬೆಳೀತದೆ ಅಂದ ಕೂಡಲೇ, ಟೀ ಬೆಳೀತದೆ ಅಂದ ಕೂಡಲೇ ಎಷ್ಟು ಲಕ್ಷ ಕಾಡನ್ನ ಕಡಿದ್ರು ಬ್ರಿಟಿಷರು ಕಡಿದ್ರು. ಅಲ್ಲ, ನಾನು ಒಬ್ಬ ಕಾಫಿ ಪ್ಲಾಂಟ್ರೇ, ನಾನು ತೋಟ ಮಾಡಿದ್ದೀನಿ, ನಂದು ತಪ್ಪಿದೆ ಅಲ್ಲ, ನಾನು ಹೇಳ್ತಾ ಇರೋದು ವಿಷಯ.
ಹೌದು
ಎಷ್ಟು ಕಾಡು ಕಡಿದ್ರು, ಎಷ್ಟು ಕಾರಿಡಾರ್ ನಾಶ ಆಯಿತು.
ಹೌದು
ಕಾರಿಡಾರ್ಗಳು ಬೇರೆ, ವಾಸಸ್ಥಾನನೇ ಬೇರೆ. ಆನೆದು ಆನೆ ಒಂದು ಕಡೆ ಬಂದಿದ್ರೆ ಒಂದು ಅಲ್ಲಿಂದ ಐದ ಹತ್ತು ಐದು ಆರು ಕಿಲೋಮೀಟರ್ ದೂರದಲ್ಲಿ ಅದರದ್ದು ವಾಸಸ್ಥಾನ ಇರ್ತದೆ.
ಹೌದು
ಎಷ್ಟು ನಾಶ ಆಯಿತು ಅಷ್ಟಕ್ಕೆ ಸಹ. ಅಷ್ಟಲ್ದಲ್ಲೇ ಎಷ್ಟು ಈಗ ಶಿರಾಡಿ, ಚಾರ್ಮುಡಿ ಘಾಟ್ ಅವೆಲ್ಲಕ್ಕಿಂತ ನಮ್ಮದು ಶಿರಾಡಿ ಘಾಟಲ್ಲಿ ರೈಲ್ವೆ ಮಾರ್ಗ ಮಾಡಿದಾರಲ್ಲ,
ಹೌದು.
ಅದರಿಂದ ನಾವು ಇಡೀ ಕಾರಿಡಾರೇ ನಾಶ ಆಯಿತು. ತಮಿಳ್ನಾಡು, ಕೇರಳದಿಂದ ಬಂದ ಆನೆಗಳು ಕೊಡಗಿಗೆ ಬಂದು, ಕೊಡಗಿಂದ ಪುಷ್ಪಗಿರಿಗೆ ಬಂದು ಸೋಮವಾರಪೇಟೆ ತಾಲೂಕು, ಅಲ್ಲಿಂದ ನಮ್ಮ ಬಿಸಿಲೆ ಘಾಟಿಗೆ ಬಂದು, ಅಲ್ಲಿಂದ ಬಂದು ಶಿರಾಡಿ ಘಾಟಿ ಹತ್ರ ಕೆಂಪೊಳೆ ದಾಟಿ ಅಲ್ಲೊಂದು ಅಡ್ಡೊಳೆ ಅಂತಿದೆ. ಆ ಅಡ್ಡೊಳೆನೆ ನೀವು ಒಂದು ಸುಬ್ರಹ್ಮಣ್ಯಕ್ಕೆ ಹೋದರೆ ಸ್ನಾನ ಮಾಡೋ ಕುಮಾರಧಾರೆ, ಅದು ನಮ್ಮ ಸಕಲೇಶ್ಪುರ ತಾಲೂಕಿನಲ್ಲಿ ಹುಟ್ಟ ನದಿ. ಅಲ್ಲಿಂದ ಬಂದು ಕೆಂಪೊಳೆಗೆ ಬಂದು, ಕೆಂಪೊಳೆಯಿಂದ ಮತ್ತೆ ಮೇಲೆ ಒಂದು ಭಾರಿ ಕಡಿದಾದ ಒಂದು ಜಾಗ, ಅದು ಒಂದೇ ಇರೋದು, ಒಂದು ಕಾರಿಡಾರ್. ಅಲ್ಲಿ ಹತ್ತಿ ಅಷ್ಟೊತ್ತಿಗೆ ಅಲ್ಲಿ ಬಂದಿದೆ. ಅವನು ಯಾವನೋ ಒಬ್ಬ ಮಿಡಲ್ಟನ್ ಅಂತ ಬ್ರಿಟಿಷನ್ ಬಂದು ಆರರಿಂದ ಹತ್ತು ಸಾವಿರ ಎಕರೆ ಕಡಿದು ಅಲ್ಲಿ ಟೀ ಮಾಡಿದ ಕಾಡ್ಮನೆ ಎಸ್ಟೇಟಲ್ಲಿ. ಅಲ್ಲಿ ಕಾರಿಡಾರ್ ನಾ ನಾಶ ಆಯಿತು. ಆದರೂ ಅಲ್ಲಿಂದ ಮುಂದೆ ಹೋಗಿ ದೊಡ್ಡ ಕಾಡು ಅಂತ ನಮ್ಮ ಸಕಲೇಶ್ಪುರ ತಾಲೂಕೆ, ಅಲ್ಲಿ ಕಬ್ಬಿನಾಲೆ ಅಂತ ಒಂದು ನದಿ ಹರಿತದೆ, ಅದು ಹದಿನಾರು ಸಾವಿರ ಎಕರೆ ಇದೆ. ಅಲ್ಲಿಂದ ದಾಟಿ ಮೂಡಿಗೆರೆ ಭಾಗಕ್ಕಾಗಿ, ಚಾರ್ಮುಡಿಗಾಗಿ, ಅಲ್ಲಿಂದ ಮುಂದೆ ಹೋಗಿ ಕುದುರೆಮುಖಕ್ಕಾಗಿ, ಏನು ಭದ್ರಾ ಎಲ್ಲ ನದಿಗಳು ಹುಟ್ಟುತ್ತವೆ. ಅಲ್ಲಿಂದ ಮುಂದೆ ಕಾರಿಡಾರ್ ಇತ್ತು. ಈಗ ಎಲ್ಲಿದೆ ಕಾರಿಡಾರ್?
ಎಲ್ಲಿ?
ಆ ಕಡೆಯಿಂದ ಬಂದು ತಮಿಳುನಾಡು, ಕೇರಳ ಎಲ್ಲ ಕೊಡಗಿಂದ ಬಂದ ಆನೆಗಳು ನಮ್ಮ ಕೆಂಪೊಳೆ ಅಂತ ಏನು ಎತ್ತಿನ ಹೊಳೆ ಉಂಟಲ್ಲ, ಅಲ್ಲೊಂದು ಆನೆಗುಂಡಿ ಅಂತ ಒಂದು ಜಾಗ ಇದೆ. ಅದು ಭಾರಿ ತಂಪಾದ ಜಾಗ, ಭಾರಿ ಸುಂದರವಾದ ಜಾಗ. ಅಲ್ಲಿಂದ ಬಂದ ಆನೆಗಳು ಅಲ್ಲಿ ಒಂದು ಐದು ಆರು ದಿವಸ ರೆಸ್ಟ್ ತಗಂತಿದ್ವು. ಈ ಕಡೆಯಿಂದ ಶಿರಾಡಿ ಘಾಟಿ, ಶಿರಾಡಿ ರೋಡ್ ಮಾಡಿ ಹೈವೇ, ಅದರಿಂದ ಮೇಲೆ ಗುಡ್ಡಗಳನ್ನೆಲ್ಲ ಕೊರೆದು ಆ ಟನಲ್ ಮಾಡಿ ಆ ಕಲ್ಲು ಬಂಡೆಗಳನ್ನೆಲ್ಲ ಆನೆ ಗುಂಡಿಗೆ ಉರುಳಿಸಿ ಆ ಕಾರಿಡಾರು ಹೋಯ್ತು, ಆನೆಗಳ ಧಾಮ, ಆನೆಗಳು ವಾಸಸ್ಥಾನನೇ ನಾಶ ಆಯಿತು. ಮತ್ತೇನು ಮಾಡ್ತವೆ ಆನೆಗಳು? ಇಲ್ಲೆಲ್ಲ ಕಾಫಿ ಕಡಿದ್ರು, ಕಾಫಿ ಮಾಡಿರು, ಸ್ಥಳೀಯರು ಕಾಫಿ ತೋಟ ಮಾಡಿರು, ಎಲ್ಲ ಕಾ ಒಂದು ವಾಸಸ್ಥಾನಗಳು ನಾಶ ಆದವು. ಮತ್ತು ಈಗ ಆನೆಗಳು, ಈಗ ಭೀಮ, ಕರಡಿ, ಈ ಆನೆಗಳೆಲ್ಲ ರೋಡಲ್ಲೇ ಯಾಕೆ ತಿರ್ಗೋದು? ರೋಡಲ್ಲೇ ಯಾಕೆ ತಿರ್ಗೋದು ಅಂದ್ರೆ ಕಾಫಿ ತೋಟದೊಳಗೆ ಅವು ಕಾರಿಡಾರು ಕಟ್ಟಾಗಿದೆ. ಒಂದೋ ಮನೆ ಕಟ್ಕೊಂಡಾರೆ, ಇಲ್ಲ ಅಂದ್ರೆ ಈ ಐಬೆಕ್ಸ್ ಇದು ಫೆನ್ಸಿಂಗ್ ಮಾಡಿದ್ದಾರೆ. ಅದು ಎಂಥ ಫೆನ್ಸಿಂಗ್, ಸೋಲಾರ್.
ಸೋಲಾರ್
ಆನೆಗಳದ್ದು ಆ ಹೃದಯ ಭಾರಿ ದುರ್ಬಲ. ಕೇವಲ ಮೂವತ್ತು ವೋಲ್ಟ್ ವೋಲ್ಟ್ಸ್ ಇದುಂಟಲ್ಲ ಕರೆಂಟು, ಅದು ಅದು ಹೊಡೆದು ಸಾಕು ಆನೆ ಸತ್ತೋಗ್ತವೆ.
ಅದು ಆಫ್ ಮಾಡೋಕ್ಕಾಗಲ್ವಾ?
ಮಾಡಿಸ್ಬೇಕು ಫಾರೆಸ್ಟ್ನವರು. ಆನೆಗಳು ಬಂದ ಏರಿಯಾದಲ್ಲಿ ಈಗ ನೋಡಿ, ಹೇಮಾವತಿ ನದಿ ಕೋಟ್ಯಾಂತರ ವರ್ಷದ ಹಿಂದೆ ಆ ಒಂದು ದೊಡ್ಡ ಬೆಟ್ಟ ಅಂತ ಒಂದು, ಇನ್ನೊಂದು ಆ ಕಡೆ ಕೊಡಗಿನ ಕಡೆ ಎಲ್ಲ ಒಂದು ಬೆಟ್ಟನ ಇಡೀ ಕೊರೆದು ಬೆಟ್ಟನೆಯ ಎರಡು ಭಾಗ ಮಾಡಿದೆ. ಅಲ್ಲಿದ್ದ ಆನೆಗಳು ಅಲ್ಲಿ ಯಾವಾಗ ಕರೆಂಟ್ ಬೇಲಿ ಮಾಡಿರೋ ಅಲ್ಲಿಂದ ಸಕಲೇಶ್ಪುರ ತಾಲೂಕಿಗೆ ಬಂದು, ಯಾವುದು ಅಂದ್ರೆ ರಾಯಲ್ಕೊಪ್ಪ, ಮಗ್ಗೆ, ಪಾರ್ವತಮ್ಮನ ಬೆಟ್ಟ ಆ ಭಾಗದಲ್ಲಿದ್ದವು. ಸಕಲೇಶ್ಪುರಕ್ಕೆ ಬಂದ ಕೂಡಲೇ ಅಲ್ಲೂ ಸೋಲಾರ್ ಎಲ್ಲ ಬೇಲಿ, ಎಲೆಕ್ಟ್ರಿಕ್ ಬೇಲಿಗಳು ಮಾಡಿರು. ಈಗ ಬೇಲೂರು ತಾಲೂಕಿಗೆ ಬಂದಿರೋ ಕಾರಣ ಇದೇ ಕಾರಣ, ಬೇರೆ ಏನಿಲ್ಲ. ನಮ್ಮಲ್ಲೂ ಫುಡ್ ಇದೆ, ನಮ್ಮಲ್ಲೂ ಹಾಳ್ಬಿಟ್ಟು ಕಾಡಿದೆ, ಗುಡ್ಡಗಳು ಇದಾವೆ, ನದಿ ನೀರು ಎಲ್ಲ ಇದೆ. ಬೇಲೂರು ತಾಲೂಕಲ್ಲಿ ಈಗ ಏನಾರ ಕರೆಂಟ್ ಬೇಲಿಗಳನ್ನ ಮಾಡಿದ್ರೆ, ಒಂದು ಆಲ್ದೂರಿಗೆ ಹೋಗಿ, ಮೊನ್ನೆ ಆಲ್ದೂರಿಗೆ ಬೀಟಮ್ಮ ಸುಮ್ಮನೆ ಹೋಗಿರ್ಲಿಲ್ಲ. ಒಂದು ಹೆಣ್ಣಾನೆ ಫ್ಯಾಮಿಲಿ ಸಹಿತ ಅದು ಒಂದು ಪ್ರದೇಶಕ್ಕೆ ಭೇಟಿ ಕೊಡ್ತು ಅಂದ್ರೆ ಅದು ಸುಮ್ಮನೆ ಭೇಟಿ ಕೊಡೋದಲ್ಲ, ಮುಂದೆ ಅದು ಒಂದು ವಾಸಸ್ಥಾನ ಅದು ಹುಡ್ಕೊಂಡು ಹೋಗಿರೋದು. ಈಗೇನು ಆಲೂರು ಭಾಗನ ನೋಡ್ಕೊಂಡು ಬಂತು ಇಲ್ಲಿ. ಆಮೇಲೆ ಈ ಮತ್ತೊಂದು ಈ ಆನೆಗಳೆಲ್ಲವೂ ನಮ್ಮ ಸಕಲೇಶ್ಪುರ ತಾಲೂಕು ಆಲೂರು ಭಾಗ, ನಮ್ಮ ಮಲೆನಾಡು ಭಾಗದಲ್ಲಿ ಕಳ್ಬಟ್ಟಿ ಕೊಳೆ ಕುಡಿದು ಭಾರಿ ರುಚಿ ಹಿಡಿದು ಬಿಟ್ಟವೆ. ಈ ಕಳ್ಬಟ್ಟಿದೊಂದು ರಾ ಮೆಟೀರಿಯಲ್ ಒಂದು ಬರುತ್ತೆ, ಬೆಲ್ಲ ಹಾಕಿ ಬ್ಯಾರಲಲ್ಲಿ ಹಾಕಿಟ್ಟಿರ್ತಾರೆ, ಅದು ಭಾರಿ ಸ್ವೀಟು, ಘಮ ಘಮ ತಲೆಗೆ ಕಿಕ್ಕು ಹೊಡಿತದೆ.
ಆ ಅಲ್ಲಿ ಹೋಗಿ ಅದು ಆನೆಗಳು ಅಲ್ಲಿಂದ ಹೋಗಿ ಒಂದೇ ಪ್ರದೇಶದಲ್ಲಿ ಆರು ದಿವಸ ಇದ್ದು, ಆರು ಏಳು ದಿವಸ. ಅದು ಎಲ್ಲಿ ಅಂದ್ರೆ ಹ್ಮ್ ಆವತಿ ಭಾಗದಲ್ಲಿ.
ಹ್ಮ್
ಅಲ್ಲಿ ಸುಮಾರು ನೂರಾರು ಲೀಟರ್ ಸರಬು ಕುಡ್ಕೊಂಡು ಬಂದವೆ ಅವು.
ಹಾ
ಯಾಕೆಂದ್ರೆ ನಮ್ಮ ಮೂಡಿಗೆರೆ ಭಾಗದ ಆಲ್ದೂರು ಭಾಗದ್ದು ಇ ಟಿ ಎಫ್ ಹುಡುಗರು ಸಿವಿಲ್ ಡ್ರೆಸ್ಸಲ್ಲಿ ಅಲ್ಲೊಂದು ಹೋಟ್ಲಲ್ಲಿ ಕೂತಾಗ ಅಲ್ಲಿ ಜನಗಳು ಮಾತಾಡೋದಂತೆ, ಓ ನಂದೊಂದು ಎರಡು ಬ್ಯಾರಲ್ ಹೋಯ್ತು ಮಾರಾಯ, ಸರ ಇದು ಕೊಳೆ ಕೊಳೆ ಅನ್ನೋದು ಅದಕ್ಕೆ, ಇಲ್ಲ ಮಡ್ಡಿ ಅಂತಾರೆ.
ಹಾ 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 ಹಾ
ಹಾಗಾಗಿ ಈ ಆನೆಗಳು ಇಲ್ಲಿ ಬೇಲೂರು ತಾಲೂಕಲ್ಲಿ ಇದ್ದಾವೆ ಅಂದ್ರೆ ಇನ್ನು ಬೇಲೂರು ಅಲ್ಲಿ ಪ್ಲಾಂಟರ್ಗಳು ಎಲೆಕ್ಟ್ರಿಕ್ ಫೆನ್ಸ್ ಮಾಡಿದ್ರೆ ಇವು ಆಲ್ದೂರಿಗೆ ಹೋಗ್ತವೆ.
ಹಾ
ಅದನ್ನ ಈಗ ಹಾಗಾಗಿ ಆನೆಗಳ ಕಾರಿಡಾರ್ಗಳು ನಾಶ ಆಗಿ, ವಾಸಸ್ಥಾನ ನಾಶ ಆಗಿ, ಅವುಗಳ ಪೂರ್ವಜರು ಬದುಕ್ತಿದ್ದ ಕಾಡಲ್ಲಿ ಕಾಡು ನಾಶ ಆದಾಗ ಇನ್ನೊಂದು ವರದಿ ಹೇಳ್ತದೆ ಆನೆಗಳ ಬಗ್ಗೆ. ಆನೆಗಳ ಮರಿಗಳು ಹೊಟ್ಟೆ ಒಳಗೆ ಇದ್ದಾಗಲೇ ಅವಕ್ಕೆ ಅದ್ರ ತಾಯಿಗೆ ಗೊತ್ತಿರೋ ಕಾರಿಡಾರ್ಗಳೆಲ್ಲ ಅದಕ್ಕೆ ಅದರ ಅದು ಮರಿ ಹುಟ್ ಅವಾಗಲೇ ಬರುತ್ತಂತೆ ಆ ಜ್ಞಾನ.
ಹಾ
ನೀವು ಹಿಂದೆ ನಮ್ಮ ಮಹಾಭಾರತದಲ್ಲಿ ನೀವು ನ್ಯಾ ಮಹಾಭಾರತದಲ್ಲಿ ನೀವು ಒಂದು ಘಟನೆ ಬರ್ತದೆ, ಇದೇ ಸೇಮ್ ಘಟನೆ.
ರನ್ ಫಾರ್
ಶ್ರೀಕೃಷ್ಣ ಪರಮಾತ್ಮ ಅವನ ತಂಗಿ ಬಹುಶಃ ಸುಭದ್ರೆ ಇರಬೇಕು, ಅವಳು ಪ್ರೆಗ್ನೆಂಟ್ ಆದಾಗ ಅವಳನ್ನ ರಥದಲ್ಲಿ ಕೂತ್ ಅವ ಅವಳು ಕೂತಾಗ ಅವಳಿಗೆ ಈ ಚಕ್ರ ಭೇದಿಸೋದು ವಿಚಾರನ ಹೇಳ್ತಾ ಇರ್ತಾನಂತೆ. ಹೇಳ್ತಾ ಹೇಳ್ತಾ ಇದ್ದಂಗೆ ಆ ಅವಳಿಗೆ ನಿದ್ದೆ ಬಂದಾಗ ಹೂ ಅನ್ನೋದು ಹೂ ಹೂ ಅನ್ನೋದು ಏನೋ ಹೂ ಅಂತ ಇದ್ಲಲ್ಲ ಅವಳು, ಏನೋ ಒಂದು ಸ್ವಲ್ಪ ಚೇಂಜ್ ಆದಾಗ ತಿರುಗಿ ನೋಡ್ತಾನಂತೆ, ಸುಭದ್ರೆ ಮಲಗಿದಾಳಂತೆ. ಸುಭದ್ರೆ ಹೊಟ್ಟೆ ಒಳಗೆ ಅಭಿಮನ್ಯು ಅವನು ಹೂ ಹೂ ಅಂತಿದ್ದಂತೆ.
ಹ್ಮ್
ಹಾಗಾಗಿ ಹಾಗಾಗಿ ಅಭಿಮನ್ಯುಗೆ ಚಕ್ರವ್ಯೂಹದ ಒಳಗೆ ಹೋಗೋದು ಗೊತ್ತಿತ್ತು, ವಾಪಸ್ ಬರೋದು ಕೃಷ್ಣ ಹೇಳಲಿಲ್ಲ.
ಚಮತ್ಕಾರ.
ಅಷ್ಟೊತ್ತಿಗೆ ಸುಭದ್ರೆ ಮಲಗೇಳೆ ಅಂತ ಹೇಳಿ ಅದನ್ನ ಆ ಕತೆ ಸ್ಟಾಪ್ ಮಾಡಿದ. ಹಾಗಾಗಿ ಅಭಿಮನ್ಯು ಚಕ್ರವ್ಯೂಹ ಮಹಾಭಾರತ ಯುದ್ಧದಲ್ಲಿ ಚಕ್ರ ದೇಶಕ್ಕೆ ವಾಪಸ್ ಬರೋಕ್ಕಾಗದಲ್ಲಿ ಸತ್ತೋಗಿದ್ದು. ಈ ಆನೆಗಳಿಗೂ ಆ ಜ್ಞಾನ ಬರುತ್ತಂತೆ. ಒಂದು ಮರಿ ನೀವು ತಾಂದಾಗ ಬಿಡಿ,
ಹ್ಮ್
ಅದು ಕರೆಕ್ಟ್ ಏನು ಕಾರಿಡಾರ್ ಕಾರಿಡಾರ್ ಅಲ್ಲಿ ಬರುತ್ತದು ಆನೆಗಳ ಕಾರಿಡಾರ್ ಅಂತ ಜ್ಞಾನ ಆನೆಗಳಿಗಿರುತ್ತೆ. ಮತ್ತು ಆನೆಗಳು ಮುಂಗಾಲನ ಹಿಂಗೆ ಬಡಿದು ಮೂವತ್ತು ಕಿಲೋಮೀಟರ್ ದೂರದವರೆಗೂ ಒಂದು ಅಲ್ಟ್ರಾ ಸೌಂಡ್ ಒಂದು ಕಳಿಸುತ್ತೆ, ಅದು ನಮ್ಮ ಮನುಷ್ಯರಿಗೆ ಕೇಳ್ಸಕ್ಕಿಲ್ಲ.
ರೆಡಿ ಆಯ್ತು. ಹಾ
ಒಂದು ಹೀಟಿಗೆ ಬಂದಿರೋ ಹೆಣ್ಣಾನೆ ಅದು ಅಲ್ಲಿ ಐದು ಕಿಲೋಮೀಟರ್ ಸುತ್ತಳತೆಯಲ್ಲಿ ಇರೋ ಗಂಡಾನೆಗಳಿಗೆ ಒಂದು ಸಂದೇಶ ಕಳಿಸ್ತದೆ.
ಹಾ
ಹಂಗಾಗಿ ಒಂದು ಹೀ ಗುಂಪಲ್ಲಿ ಒಂದು ಹೆಣ್ಣಾನೆ ಹೀಟಿಗೆ ಬಂದ್ರೆ ಗಂಡಾನೆಗಳು ಹೇಗೆ ಬರ್ತವೆ? ಅವಕ್ಕೆ ಯಾರಿಗೆ ಕನ್ಸು ಬಿದ್ದಿರ್ತದ? ಇದೇ ಸಂದೇಶ. ಆನೆಗಳಿಗೆ ಸಾಮಾನ್ಯ ಏನಲ್ಲ.